ಪಾಂಡ್ಯ, ಇನ್ನು ನಾ ಮನೆ ಬಿಟ್ಟು ಹೋಗ್ತೀನಪ್ಪ. ಯಪ್ಪ, ನಮ್ಮಿಂದ ಏನು ತಪ್ಪಾತ್ ಹೇಳು. ತಪ್ಪಲ್ಲಲ್ಲೇ ಹುಡುಗ, ಏನು ನಿಮ್ಮವ್ನ ಹೊಳೆ ಕರ್ಕೊಂಬರಕ್ಕೆ ಹೊಂಟಾಳಲ್ಲ ನಿಮ್ಮ ಅತ್ತಿ ಮತ್ತು ನಿನ್ನ ಹೆಂಡತಿ. ಇನ್ನು ಮತ್ತೆ ಅದ ಕತಿ, ಹಾಂ ಮನ್ಯಾಗ ಅದ ನೋಡ್ಕೊಂತ ಹೋಗ್ಬಿಡೋದು. ಏನೈತಿ ಬರೀ ಜಗಳ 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 ಜಗಳ. ನಿಮ್ಮವ್ವ ಏಸ್ ಕಾಲಕ್ಕೂ ಸುದ್ದಾಗಂಗಿಲ್ಲ. ಈಗ ಹ್ಞೂ ಅಂತೇಳಿ ಮನೆ ಸೇರ್ಕೊಂತಾಳ, ಮತ್ತೆ ತನ್ನ ಹಳೆ ಚಾಳಿ ಬಿಡಂಗಿಲ್ಲ ಆಕಿ. ಇರ್ಲಿ ಬಿಡಪ್ಪ, ನಾವು ಹೊಂದ್ಕೊಂತ ಹೋಗ್ಬಿಡ್ತೀವಿ. ಮತ್ತು ಅತ್ತಿ ಹೇಳ್ದಂಗೆ ಈಗ ಊರ ಮಂದಿರ ಏನು ಅನ್ನಕ್ಕಿಲ್ಲ, ಮಂದಿ ಅಂತಾರೋ ಬಿಡ್ತಾರೋ. ನನಗೂ ಅದು ಒಂದು ಸ್ವಲ್ಪ ತ್ರಾಸ ಅನ್ನಿಸ್ತೇಪ್ಪ. ಈಗ ನಾವೆಲ್ಲರೂ ಇದ್ದು ಅವನ್ನ ಹಂಗತಿ ಬಿಡೋದು ಸರಿ ಅನ್ಸಂಗಿಲ್ಲ. ಬ್ಯಾಡಪ್ಪ, ಮನೆಗೆ ಬರಲಿ ಅವು, ನೀನು ಇದನ್ನ ಮಾಡಕ್ಕೆ ಹೋಗ್ಬೇಡ, ನಾವು ಹೊಂದ್ಕೊಂಡು ಹೋಗ್ಬಿಡೋಣ. ಬರ್ಬರ್ತಾ ತಾನು ಸರಿ ಹೊಕ್ಕಳ. ನೋಡ್ ಪಾಂಡ್ಯ, ನಾ ಲಗ್ನ ಆಗಿ ಇಷ್ಟು ವರ್ಷ ಆತ್ಲಿ, ಹಾಂ ನನ್ನ ಕೈಯಿಂದ ಆಕಿನ ಬದ್ಲು ಮಾಡೋಕ್ಕಾಗಿಲ್ಲ. ಇನ್ನು ಈಗೇನು ಬದ್ಲಕ್ಕಳಲ್ಲ ಈಕಿ? ನಾಯಿ ಬಲ ಹೆಂಗಾರ ಸುದ್ದಿ ಮಾಡ್ಬೋದು, ಆದ್ರೆ ಈಗಿನ ಸುದ್ದಿ ಮಾಡೋಕ್ಕಾಗಂಗಿಲ್ಲ ನಿಮ್ಮವನ್ನ. ನಾ ಹೇಳ್ತೀನಿ ಕೇಳು, ಆಕಿ ಸುದ್ದ ಆಗಂಗಿಲ್ವೋ. ಆಕಿ ಎಲ್ಲಿ ಕಾಲಿಡ್ತಾಳ ಅಲ್ಲಿ ಬರೇ ಕದನ ನೋಡು, ಕದನಕ್ಕೆ ಮೂಲಾನ ಕರಿ ಆಕಿದು. ಆಕಿ ಕದನ ಗಡಿಕೋ. ಅಪ್ಪ ಹಂಗೇನಾಗಂಗಿಲ್ಲ ಆಡ್ರಿ, ಹ್ಞೂ ನೀವೇನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ನಿಮ್ಮವ್ವ ಹ್ಞೂ ಅಂದಿರ್ತಾಳ ಅಲ್ಲಿ, ಆದ್ರೆ ಒಂದು ನಾಲ್ಕು ದಿನ ಆಗನ ಮತ್ತೆ ತನಗೆ ಹಳೆ ಕಾಯಕ ಚಲೋ ಮಾಡಿಬಿಡ್ತಾಳ. ನನ್ನ ಕೈಲಿನ ಆಗಂಗಿಲ್ಲಪ್ಪ, ನಮ್ಗೆ ಇದನ್ನೆಲ್ಲ ಕದನ ನೋಡೋಕ್ಕಾಗಂಗಿಲ್ಲ. ನೋಡಪ್ಪ, ನಂದಂಕ್ರು ಎಲ್ಲ ಮುಗೀತು, ನಿಮ್ಮನ್ನೆಲ್ಲರನ್ನು ಮೆಟ್ಟಿಗೆ ಹಚ್ಚಿದ್ಯಾ, ನಂದೆಲ್ಲ ಕರ್ತವ್ಯ ಮುಗಿಸಿದೆ. ಇನ್ನು ನಾನು ಪಂಡ್ರಾಪುರಕ್ಕೆ ಹೋಗ್ಬಿಡ್ತೀನಪ್ಪ. ಅಲ್ಲಿ ಪಾಂಡುರಂಗನ ಸೇವೆ ಮಾಡ್ಕೊಂಡು ನನ್ನ ಜೀವಮಾನ ಅಲ್ಲೇ ಕಳೆದು ಬಿಡ್ತೀನಿ. ನಮಗೆ ಇನ್ನು ಈ ಕತಂತ್ರ ನೋಡೋಕ್ಕಾಗಂಗಿಲ್ಲಪ್ಪ, ನಾನು ಇವತ್ತು ಹೊಂಟು ಬಿಡ್ತೀನಿ ಪಂಢರಪುರಕ್ಕೆ.
ಎತ್ತಿ ಅಲ್ಲೇ ನಿಂತಲ್ಲ, ಬಾ ಒಳಗ. ಯವ್ವ ಒಲ್ಲೆವ್ವ, ನಿಮ್ಮ ಮಾವ ಏನಂತಾನೋ ಏನು.
ಯವ್ವ ಬಂದೆ ಅಬೆ. ಯವ್ವ, ನಾನು ನಿನ್ನ ತಡಿಬೇಕಿತ್ತವ, ನಾನು ಹಂಗೆ ಸಿಟ್ಟು ನೆಳ್ಯಾಕ ಸುಮ್ಮ ಆಗ್ಬಿಟ್ಟೆ. ಯವ್ವ, ನನ್ನ ತಪ್ಪಾತ್ ಬೇ, ನನ್ನ ಕ್ಷಮಸು.
ಮೊದ್ಲೇಕ ನಾನು ತಪ್ಪು ಮಾಡೇನಪ್ಪ. ನಿನ್ನ ಜಗದಾಗ ಯಾರಿದ್ರು ಅದನ್ನ ಕೆಲಸ ಮಾಡ್ತಿದ್ರು ಹೋಗ್ಲಿ ಬಿಡು. ಅಲ್ಲೇ ನಿಂತಿಲ್ಲ ಒಯ್ನಿ, ಒಳ ಬಾ. ನಿಮ್ಮ ಅಣ್ಣ ಏನಂತಾನೋ ಏನ.
ಏನೈತಿ ಎಲ್ಲ ನಿಂದ, ನಾ ಏನೂ ಅನ್ನಂಗಿಲ್ಲ. ನಾ ಇವತ್ತು ಸಂಜೆ ಮುಂದೆ ಪಂಢರಪುರಕ್ಕೆ ಹೊಂಟೀನಿ.
ಪಂಢರಪುರ ಕೊಂಟಿಯಣ್ಣ? ಯಾಕ ಈಗ ಒಳ್ಳೆ ಹೊಂಟಿಯಪ್ಪ? ಏಕಾದಶಿ ಇಲ್ಲ ಏನಿಲ್ಲ.
ಈ ನಾಟಕ ಮಂದಿದ್ದು ನಮ್ಗೆ ನೋಡೋಕ್ಕಾಗಂಗಿಲ್ವಾ, ಮತ್ತು ಈ ಮನ್ಯಾಗ ಮತ್ತೆ ಕದನ ಚಲೋ ಆಕತಿ ನಮಗೆ. ಮೊದ್ಲಿನ ಥರ ಇವ್ರದ್ದೆಲ್ಲ ಕತಂತ್ರ ಕೇಳೋಕ್ಕಾಗಂಗಿಲ್ಲ, ಜಗಳ ಕೇಳೋಕ್ಕಾಗಂಗಿಲ್ಲ. ಅದಕ್ಕೆ ನಾನು ಪಂಢರಪುರಕ್ಕೆ ಹೋಗಿ ಅಲ್ಲೇ ಇದ್ದು ಬಿಡ್ತೀನಿ. ನಂದು ಅಲ್ಲೇ ನನ್ನ ಜೀವನಾನ ಅಲ್ಲಿ ಕಳೆದು ಬಿಡ್ತೀನಿ.
ಸರಿ, ನಾನು ಮಾಡಿದ್ದು ದೊಡ್ಡ ತಪ್ಪಾತು, ನಾನು ಕ್ಷಮಿಸ್ರಿ. ಇನ್ನೊಮ್ಮೆ ಇಂಥ ತಪ್ಪು ಮಾಡಂಗಿಲ್ಲ. ನೀವು ಮನೆ ಬಿಟ್ಟು ಹೋಗಕ್ಕೆ ಹೋಗ್ಬೇಡ್ರಿ.
ಎಷ್ಟು ಸಲ ಹೇಳಿ ನಾನು ಇದನ್ನ, ನೀ ಎಷ್ಟು ಸಲ ಮಾಡಿ ಒಳ ಮಳ ಕೇಳಾಕ ಏನಂತ ಮಾಡಿ ಇದನ್ನ? ಇನ್ನೇನು ಮಕ್ಕಳಾಟ ಮಾಡಿ ಏನು? ನನ್ನ ಕೈಲಿ ಆಗಂಗಿಲ್ಲ. ನೀನು ಆರಾಮಾಗಿ ನಿನ್ನ ಮಕ್ಳ ಜೊತೆ ಇರು, ಜಗಳ ಮಾಡ್ತೀವೋ ಜೋಟಿ ಮಾಡ್ತೀವೋ ನೀರು, ನಾನು ತನ್ನಾಗ ಹೊಕ್ಕಿನಿ.
ಇಷ್ಟು ದಿನ ಮಾಡಿದ ತಪ್ಪು ಇನ್ಯಾವತ್ತೂ ಮಾಡಂಗಿಲ್ಲ. ಪಂಢರಪುರದ ಪಾಂಡುರಂಗನ ಮ್ಯಾಗ ಅನ್ರಿ, ನಾ ಇನ್ಯಾವತ್ತೂ ತಪ್ಪು ಮಾಡಂಗಿಲ್ಲ. ಇನ್ನು ನೀವು ಹೆಂಗೆ ಹೇಳ್ತೀರಿ ಹಂಗೆ ಕೇಳ್ತೀನಿ. ನೀವು ಕುಂದ್ರ ಅಂದ್ರೆ ಕುಂದಿರ್ತೀನಿ, ಹೇಳಂದ್ರೆ ಹೇಳ್ತೀನಿ. ಆದ್ರೆ ದಯವಿಟ್ಟು ಮನೆ ಬಿಟ್ಟು ಹೋಗ್ಬೇಡ್ರಿ. ಇದೊಂದು ಸತಿ ನನಗೆ ಕ್ಷಮಿಸ್ಬಿಡ್ರಿ.
ಮಾವ, ಇಂಥ ದೊಡ್ಡ ನಿರ್ಧಾರ ತಗೋಬೇಡ್ರಿ. ಇದೊಂದು ಸತಿ ಅತ್ತಿನ ಕ್ಷಮಿಸ್ಬಿಡ್ರಿ. ಹೌದೇನ? ಏನು ಮನುಷ್ಯ ತಪ್ಪು ಮಾಡೋದ, ಏನು ತಪ್ಪು ಮಾಡ್ಯಾರ ಅಂತೇಳಿ ಕೈ ಬಿಡಕ್ಕಾಗತ್ತನಪ್ಪ? ತಪ್ಪನ್ನ ತಿಳ್ಕೊಂಡು ನಡಿತೀನಂತ ನೀ ನೀ ಮತ್ತೆ ನಿನ್ನ ಹಠ ಸಾಧಿಸಿ ಚಂದ ಇರಂಗಿಲ್ಲ ಅಣ್ಣ. ಒಂದು ಕಾಲಾವಕಾಶ ಕೊಡು ಆಕಿಗೆ.
ಏ ನನಗೆ ಆಗಂಗಿಲ್ಲವ. ಹ್ಞೂ ಹ್ಞೂ ಸ್ವಸ್ಥರ ಜೊತೆ ಈಕಿ ಒಟ್ಟು ಚಂದ ಇರಂಗಿಲ್ವೇ? ಈಗ ಹಂಗೆ ಮತ್ತೆ ಮೂರು ದಿನಕ್ಕೊಮ್ಮೆ ಮೂರು ದಿನಕ್ಕೊಮ್ಮೆ ಜಗಳ ಇರೋದ. ಮತ್ತೆ ಇನ್ನೊಂದು ಎರಡು ದಿನಕ್ಕೆ ಮಗಳನ್ನ ಕಳ ಕರೆಸ್ತಾಳ ಆಕಿ ಈಕಿ ಕೂಡಿ ಹಂಗೆ ಮನ್ಯಾಗ ಹಂಗೆ ಎಬ್ಸುದ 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 ಈ ರಂಗನಾಟ ನೋಡೋಕೆ ನಮ್ಮ ಕೈಲ ಆಗಂಗಿಲ್ಲವ.
ಇಲ್ರಿ, ನಾನು ಮಾಡಿದ್ದು ತಪ್ಪು ಅಂತೇಳಿ ನನಗೆ ಅರಿವಾಗೈತಿ. ಇನ್ಮ್ಯಾಗಿದ್ದ ಯಾರ ಮಾತನ್ನು ಕೇಳಂಗಿಲ್ಲ, ನೀವು ಹೇಳ್ದಂಗೆ ಕೇಳ್ತೀನಿ ರೀ. ಇನ್ನೊಮ್ಮೆ ಇಂಥ ತಪ್ಪು ಮಾಡಂಗಿಲ್ಲ ರೀ, ನನ್ನ ನಂಬ್ರಿ.
ಯಪ್ಪ, ಅವು ಇಷ್ಟು ಕೇಳಾಕತ್ತಾಳ, ಇದೊಂದು ಸತಿ ಕ್ಷಮಿಸಪ್ಪ.
ಮಾವ, ನನ್ನ ಲಗ್ನ ಆಗಿಂದ ನಾನು ನಿಮ್ಮನ್ನ ಏನು ಕೇಳಿಲ್ಲ, ಆದ್ರೆ ಇವತ್ತ ನಾನು ಸೆರಗೊಡ್ಡಿ ಬೇಡಾಕತ್ತೀನಿ. ಇದೊಂದ್ಸತಿ ಅತ್ತಿನ ಕ್ಷಮಿಸ್ಬಿಡ್ರಿ ಮಾವ.
ನೀಲವ, ಎಂಥ ಇಕ್ಕಟ್ಟಿನ ಪರಿಸ್ಥಿತಿಗೆ ನಾನು ಸಿಗಿಸ್ಬಿಟ್ಟೆವ. ಹ್ಞೂ ಹೆಂಗೆ ನನ್ನ ಇದನ್ನ ಸಿಗ್ಸಾಕ್ಬಿಟ್ಟಿವ. ಸರಿ ಆಯ್ತವ, ಇದೊಂದು ಸತಿ ಕ್ಷಮಿಸ್ತೀನಿ. ಮತ್ತೆ ಇದನ್ನ ಎಬ್ಸಿಲ್ಲ ಅಂದ್ರೆ ನಾ ಮಾತ್ರ ಪಂಡ್ರಾಪುರಕ್ಕೆ ಹೋಗಿ ಅಲ್ಲೇ ಇದ್ದು ಬಿಡ್ತೀನಿ.
ಇಲ್ರಿ, ಇನ್ನೊಮ್ಮೆ ಅಂತ ತಪ್ಪು ಮಾಡಂಗಿಲ್ಲ. ನೋಡಿಲ್ಲ, ನನ್ನ ಹಿರೇ ಮಗ ಹಿರೇ ಸೊಸಿನ ಕರ್ಕೊಂಬರ್ತೀನಿ, ನಾನು ಹೋಗಿ ಕರ್ಕೊಂಬರ್ತೀನಿ. ಇನ್ನು ಯಾವತ್ತೂ ಸೊಸ್ತ್ಯಾರಿಗೆ ಏನೂ ಅನ್ನಂಗಿಲ್ಲ. ಹ್ಞೂ, ಸೊಸ್ತ್ಯಾರ ಜೊತೆ ಚಂದಾಗಿರ್ತೀನಿ ನಾನು. ಪಾಂಡ್ಯ, ನೀನಾರ ನಂಬ್ತಿ ಇಲ್ಲ ನಾನು. ನಾ ಇನ್ನು ಯಾವತ್ತೂ ನಿನ್ನ ಹೆಂಡತಿ ಕೂಡ ಹಿಂಗತಿ ಮಾಡಂಗಿಲ್ಲಪ್ಪ. ನಾನು ಮಾಡಿದ್ದು ದೊಡ್ಡ ತಪ್ಪು. ಒಂದು ಹೆಣ್ಣಾಗಿ ಒಂದು ಹೆಣ್ಣಿನ ಬಗ್ಗೆ ಕೀಳಾಗಿ ಮಾಡಿದೆ ನಾನು. ಅದು ನನ್ನ ದೊಡ್ಡ ತಪ್ಪಾತು, ನಾನು ಕ್ಷಮಿಸ್ ಪಾಂಡ್ಯ.
ಯವ್ವ, ನೀನು ಕ್ಷಮೆ ಕೇಳಬೇಡ ಬೇ ಯವ್ವ. ಯವ್ವ, ಎಷ್ಟ ಮಾಡಿದ್ರು ನನ್ನ ತಾಯಿ, ಇನ್ಯಾವತ್ತು ಹಿಂಗೆ ಕ್ಷಮೆ ಅದು ಕೇಳಕ್ಕೆ ಹೋಗ್ಬೇಡವ್ವ. ದೊಡ್ಡವರು ಸಣ್ಣವ್ರನ್ನ ಕ್ಷಮೆ ಕೇಳಬಾರ್ದಂತ. ಆ ಇನ್ಯಾವತ್ತೂ ಕ್ಷಮೆ ಕೇಳಬೇಡವ. ನೀ ಮಾಡಿದ್ದ ತಪ್ಪು ನಿನಗೆ ಗೊತ್ತಾತಲ್ಲ, ಸಾಕು.
ಹ್ಞೂ, ಈಗ ಸಮಾಧಾನ ಆತವ ನನಗೆ. ಹ್ಞೂ ವೈನಿ, ಇನ್ನು ಈಗಿದು ಕೊಳ ಕುಬ್ಸ ಮಾಡ್ಬೇಕವ್ವ. ಕೊಳ ಕುಬ್ಸ ಮಾಡಿ ಒಂದು ನಾಲ್ಕು ದಿನ ಕರ್ಕೊಂಡು ಹೋಗ್ತೀನಿ ನಾನು ನನ್ನ ಮಗಳನ್ನ ಮನೆಗೆ. ಆಯ್ತವ, ಕರ್ಕೊಂಡು ಹೋಗಕಂತೆ. ನೀ ಎಲ್ಲ ಕರ್ಕೊಂಡು ಹೋಗ್ತೀನಂತೀವ, ನನ್ನ ಮಗ ಬಿಟ್ಟಿರ್ಬೇಕಲ್ಲ ಹೆಂಡ್ತಿನ.
ಎತ್ತಿ ಕಳಿಸ್ಕೊಡ್ತೀನಿ, ಆದ್ರೆ ಭಾಳ ದಿನ ಇಟ್ಕೊಳಕ್ಕೆ ಹೋಗ್ಬೇಡ, ಎರಡು ದಿನ ಅಷ್ಟೇ ಇಟ್ಕೊಂಡು ಕಳ್ಸು.
ಹ್ಞೂ ಆಯ್ತಳಪ್ಪ, ನಾಳೆ ನಸಿನಾಗ ಎದ್ದು ಕೊಳ ಕುಬ್ಸ ಮಾಡಿಬಿಡೋಣಂತ. ವೈನಿ, ನನ್ನ ಪರಿಸ್ಥಿತಿ ನಿನಗೆ ಗೊತ್ತೈತಿ. ನಾನು ಭಾಳ ಬುತ್ರಟಿ ತಂದಿಲ್ಲವ, ಒಂದು ಐದು ಮನೆಗೆ ಕೊಡೋಷ್ಟು ಮಾತ್ರ ತಂದೀನಿ. ನನಗಿಷ್ಟ ನೀಗಿತ್ತು, ಇದಕ್ಕೆ ಹೆಚ್ಚಿಂದ ನನ್ನ ಕೈಲೇ ನೀಗಲಿಲ್ಲ. ಏನು ತಿಳ್ಕೊಳಕ್ಕೆ ಹೋಗ್ಬೇಡ ವೈನಿ. ಆಯ್ತವ, ಏನು ತಿಳ್ಕೊಳಂಗಿಲ್ಲ ತಗೋ. ಈಗ ಸಣ್ಣ ಕುಬ್ಸಾನ ಸಾನ್ ಮಾಡೋಣಂತ, ದೊಡ್ಡ ಕುಬ್ಸಾನ ಹಾಂ ಧೂಮ್ಧಾಮಾಗಿ ಮಾಡೋಣಂತ. ಅದ್ರಾಗ ನಾ ನೀ ಏನು ಭಾಳ ಕೊಡೋದು ಬೇಡ, ಸುಮ್ಮನೆ ಎಲ್ಲಿ ತುಂಬಟ್ ಕೊಡ, ನಾವು ಉಳ್ಕೆದ್ದು ಹಾಕಿ ಧೂಮ್ಧಾಮಾಗಿ ಮಾಡ್ತೀವಿ ಆತಾ? ಹ್ಞೂ ಸರಿ ಆಯ್ತು ವೈನಿ. ಲಲಿತವ, ಆರತಿ ತಯಾರು ಮಾಡು. ಇನ್ನೇನು ಬರು ಹೊತ್ತಾತ್ ನನ್ನ ಮಗಳು. ಹ್ಞೂ, ಆಕೆಗೆ ಎಷ್ಟು ದೃಷ್ಟಿ ಬಿದ್ದಿರ್ತತೋ ಏನೋ, ಆರತಿ ಮಾಡ್ಬೇಕವ. ಹ್ಞೂ, ಹಂಗಾಗಿ ಆಕಿ ಕ್ವಾಣಿನ ಚಂದಾಗ ಸ್ವಚ್ಛ ಮಾಡಿದಿಲ್ಲ?
<laughs> ಅವರ ಬೆಳಗ್ಗೆಯಿಂದ ಏನೂ ತಿಂದಿಲ್ಲ, ಮನೆಗೆ ಮಗಳು ಬರಾಕತ್ತಾಳ ಅಂತೇಳಿ ಆ ಉಪವಾಸ ಅಡ್ಡಾಡಕತ್ತೀರಿ. ಸ್ವಲ್ಪ ಹಾಲಾರ ಕುಡೀರಿ. ಇನ್ನೂ ಪರವ್ ಏನಾರು ಬರುದು ಇನ್ನೂ ಭಾಳ ಹೊತ್ತೈತಿ. ಹಾಂ, ಎಲ್ಲ ತಯಾರಿ ಮಾಡಿಟ್ಟಿನಿ, ನೀವು ಸುಮ್ಮನೆ ಚಿಂತೆ ಮಾಡಕತ್ತೀರಿ ನೋಡು. ಸ್ವಲ್ಪ ಏನಾರು ತಿನ್ರಿ ಹೊಟ್ಟಿಗೆ. ನಾ ಹಿಂದೆಗಡೆ ಊಟ ಮಾಡ್ತೀನಂತ. ಅವ್ರು ಏನು ಬರೋ ಹೊತ್ತಾತ. ಇದನ್ನ ನಾ ಪರವಾಗಿ ಏನು ಇಷ್ಟನ ಅದನ್ನ ಅಡುಗೆ ಮಾಡ್ಬೇಕು ನೋಡು. ಆಯ್ತು ರೀ ಅವ್ರ, ಎಲ್ಲ ಅಡುಗೆ ಮಾಡ್ಸೀನಿ, ಆ ಎಲ್ಲ ತಯಾರಿ ಐತಿ. ಸುಮ್ಮನೆ ನೀವು ಆ ಒಣ ಚಿಂತೆ ಮಾಡಕತ್ತೀರಿ ನೋಡು. ಇನ್ನು ಅವ್ರು ಬರೋದು ಭಾಳ ಹೊತ್ತೈತ್ರಿ ಗೌಡ್ಶನ್ಯರ. ಇಲ್ಲ ಬರೋ ಹೊತ್ತಾಗೈತಿ. ಎಷ್ಟೊತ್ತು ಮಾಡಿದವು ಅಲ್ಲನ ಲಗುನ ಬರ್ಬೇಕಿಲ್ಲ. ನಾವು ಹೊಡ್ಲಿದ್ದ ಹೆಣ್ಮ ನೀನು ಸಂಜೆಗೆ ತಂದು ಮುಟ್ಟಿಸ್ತಿದ್ದಾರನ? ಏನು ಸ್ವಾದಿ ಅಡುಗಳು ಅದಾವ ಅವು, ಅಂಕ್ರು ಮಳ್ಳದಾವ, ಅಣ್ಣಗೂ ಗೊತ್ತಾಗಿರಕ್ಕಿಲ್ಲನ? ಲಗುನ ಕರ್ಕೊಂಬರ್ಬೇಕು ಅನ್ನೋದು ಬುದ್ಧಿ ಇರಕ್ಕಿಲ್ಲನ ಅವಂಗ. ಮಗಳು ಬರಾಕತ್ತಾ ಅಂತೇಳಿ ಹಾಂ ಅವ್ವಾರನ್ನ ನೋಡು ನೆಲದ ಮ್ಯಾಗ ನಿಂದ್ರವಲ್ರು. ಹಾಂ, ಮತ್ತು ಹಂಗಲ್ಲನ, ಗಂಡನ ಮನೆಯಾಗಿದ್ದ ತವ್ರ ಮನೆಗೆ ಬರಾಕತ್ತಾಳ ಅಂದ್ರೆ ಮಗಳು ತಾಯಿ ಅದಕ್ಕಿಗೆ ಸಂಭ್ರಮಣ ಸಂಭ್ರಮಣ. ನಮ್ಮ ಪಾರವ್ ಬಂದಿಂದ ಆಕೆಗೆ ಒಂದು ಲಿಂಬೆಹಣ್ಣು ಎಳೆದು ಹೋಗೋದು, ಎಡಗಾಲಲ್ಲೇ ಹೊರಗೆ ಹೋಗಿ ತುಳಿದು ಬಾ ನೀನು. ಹ್ಞೂ ಆಯ್ತು ರೀ. ಎಲ್ಲದಕ್ಕೂ ಹ್ಞೂ ಅಂದ್ ಹಿಂದೆಗಡೆ ನೆನಪು ಹಾರಬೇಡ ನೀನು. ಇಲ್ರಿ ಅವರ ನೆನಪು ಹಾರ್ತೀರಿ ಅಂತ ಕೈ ತಲೆ ಕೆರ್ಕೊಂತ ನಿಂದ್ರಕ್ಕೆ ಹೋಗ್ಬೇಡ. ಆಯ್ತು ರೀ ಅವರ. ನೋಡ ನಾನು ನೆನಪು ಹಾರಿದ್ರ ಹಿಂದೆಗಡೆ ನಾನು ಬೈರಿ ಆತಾ. ಅಂದಂಗ ರೇಣವ್ರ ಅವು ಬರ್ತಾ, ಪಾಪ ಅವರಿಗೆ ಹಿತ್ತಲ ಮನೆಯಾಗ ಒಂದು ಮನೆ ಐತ್ಲ, ಅದನ್ನ ಕೊಟ್ಟುಬಿಡು, ಅಲ್ಲೇ ಇರುವಲ್ರಕ್ಕ ಅವ್ರು. ನಮ್ಮ ಪಾರವ್ರವು ಬರಾಕತ್ತಾಳ, ನೀವು ಆಕೆಗೆ ಏನಾರ ವಾಮೆ ಮಾಡಕ್ಕೆ ಹೋಗ್ಬೇಡ್ರಿ. ಏನಂತಾರ ಅದನ್ನ ಕೊಡ್ಬೇಕು. ಹಾಂ, ಮತ್ತು ನೋಡಿಲ್ಲ ಆಕೆ ಮಾ ಏನು ಮಾ ಮನ್ಸಿಗೆ ನೋವು ಮಾಡಕ್ಕೆ ಹೋಗ್ಬೇಡ್ರಿ ನೀವು. ನಾನು ಮೊನ್ನೆ ನೋಡೀನಿ, ಆಕೆ ಆಕಿ ಕಲ್ಲಮ್ಮ ಆಕೆ ಸಂಗಮ್ಮ ಮುಂದೆ ಬಿಟ್ಟು ಹಿಂದಕ್ಕೆ ಮೂಗ್ ತಿರುತ್ತಾರ. ಇನ್ನೂ ಮಾಳು ವಯಸ್ಸಿನ ರೀ, ನಾ ಎಲ್ಲ ಹೇಳ್ತೀನಿ ತಗೋರಿ. ಹಿಂಗವನ ದಿಮಾಕ್ ಮಾಡಕತ್ತಾರ ಅಂದ್ರೆ ಕೆಲಸದಿಂದ ತೆಗೆದು ಹೊರಗೆ ಹಾಕಿ ನೋಡು ಮತ್ತೆ. ಅಯ್ಯೋ ಮಾಡದ ಬಿಡ್ರಿ, ನಾ ಎಲ್ಲ ತಿಳಿಸಿ ಹೇಳ್ತೀನಂತ. ಚಕಡಿ ಸಪ್ಪಳದಂಗಾತು ಬಂದಂಗ ಆದ್ರೇನು, ಹೋಗು ಆರತಿ ತಗೊಂಬ ಮೊದ್ಲಕ್ ನೀನು. ಮಗಳ ಆರತಿ ತಗೊಂಬರ್ರಿ, paaru ಬಂದ್ಲು ನೋಡ. ನನ್ನ ಮಕ್ಕ ಮಕ್ಕ ನೋಡ್ಕೊಂತ ನಿಂತಾಳ, ಆಗಿಲ್ಲಿಂದ ಹೇಳಾಕತ್ತೀನಿ, ಹೋಗು ತೊಗೊಂಬರೋಗು. ಆಗಿಲ್ಲ ಹೇಳಿನವ, ಆ ಬರೋ ಹೊತ್ತಾಗೈತಿ, ಆರತಿ ತಗೊಂಬಾ ಅಂತೇಳಿ. paaru ಇಲ್ಲದಳ. ಯವ್ವ ನಿನ್ನ ಮಗಳು ಬರಾಕತ್ತಾಳ, ತಡ್ಕೋ ತಡ್ಕೋ ಅಂದಿಟ್ಟು. ಯವ್ವ ಇನ್ನು ಎಷ್ಟು ದಿನ ಆಗೈತವ ನನ್ನ ಮಗಳು ನೋಡ್ಲಾರ್ದ, ಎಲ್ಲೈತವ ನನ್ನ ಬಂಗಾರ ಗಿಂಡಿ. ನಾನು ಕೂಡ ಆರತಿ ಮಾಡೋಂಗಿಲ್ಲ ವೈನಿ, ನೀನ ಬಾ ಆರತಿ ಮಾಡ್ಬಾ. ಪರ ಒಳ ಬರ್ಬೇಡ, ಅಲ್ಲಿ ನಿಂದಿರ್ಬೇ. Parakka ಬಂದೆ ಅಯ್ಯೋ, ಎಲ್ಲಿ ನಿಮ್ಮ ಕಾಣವಳಲ್ಲ, ಬಂದ್ಲಿಲ್ಲ. ಹ್ಞೂ ನವ ಬಂದಾಳ ಅವನು, ಅವು ಚೀಲ ಅದು ಇಳ್ಕೊಳಕತ್ತಾರ. ಅತ್ತಿ ಇದೆಲ್ಲ ಎದಕ್ಕೆ? ನಾನೇನ ಹೊಸ್ತಾಗಿ ಬರಕತ್ತೇನೆ ಈ ಮನೆಗೆ? ಅಯ್ಯ ನೀನು ಗೊತ್ತಾಗಂಗಿಲ್ಲ, ಏಸ್ ಮಂದಿ ಕಣ್ ಬಿದ್ದಿರ್ತಾವ ಏನೋ, ಹಂಗ ಇದ್ದ ಹೆಣ್ಮಾಳಲ್ಲ ನೀನು, ಬಸರೇನ ಮಗಳು. ಹ್ಞೂ ಎಲ್ಲ ಕೆಟ್ಟ ದೃಷ್ಟಿ ಹೋಗ್ಲಿ ಅಂತೇಳಿ ಆರತಿ ಮಾಡಕತ್ತೈತಿ, ಸುಮ್ಮಿರು. ಲಲಿತವ ಈ ಕೆಂಪು ನೀರು ಹೊರ ಚೆಲ್ಲಿ ಬರ್ಬಾ. ಈಗ ಒಳ ಬರ್ಲೇನವ? ನಿಂದ್ರು ನಿಂದ್ರು, ಲಿಂಬೆನು ಎಳೆದು ಹೋಗಿತ್ತೀನಿ. ನಾಯಿ ಕಣ್ಣು, ನರಿ ಕಣ್ಣು, ಹಾದ್ಯಾಗ ಹೋಗೋರ್ ಕಣ್ಣು, ಬೀದ್ಯಾಗ ಬರೋರ್ ಕಣ್ಣು, ರಂಡಿ ಕಣ್ಣು, ಮುಂಡೆ ಕಣ್ಣು, ಯಾರ ಕಣ್ಣು ನನ್ನ ಸೊಸಿ ಮ್ಯಾಗ ಬೀಳದೆ ಇರ್ಲಿಲ್ಲಪ್ಪ. ತು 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 ನೀನು ತುತು ಅನ್ನುವ. ಏ ಸಣ್ಣ ಹುಡುಗರ ಗತೆ ಏನ್ ಬೇ?
ನಿನಗೆ ಅದೆಲ್ಲ ಗೊತ್ತಾಗಂಗಿಲ್ಲ. ಹಾಂ, ತೂತು ಅನ್ನು ಥೂ ಥೂ. ಅವ್ವ, ಇದೆಲ್ಲ ಎದಕ್ಕೆ ಬಿ? ಹ್ಞೂ, ಇದನ್ನೆಲ್ಲ ಮಾಡ್ಲಿಕ್ಕಂದ್ರ ನೋಡಿಲ್ಲ, ನಿನಗೇನಾರ ಒಂದಿಟ್ಟು ಕೈ ಕಾಲು ಹರಿಯಾಕತ್ತು ಅಂದ್ರ ನಿಮ್ಮವ್ವ ಬ್ಯಾತಾನ ನಿದ್ದೆ ಮಾಡಂಗಿಲ್ಲ. ನನ್ನ ಮಗಳಿಗೆ ನೆದರಾಗಿತ್ತು, ನನ್ನ ಮಗಳಿಗೆ ಅದು ಆಗಿತ್ತು, ಅದಕ್ಕೆ ಹಿಂಗತಿ ಒದ್ದಾಡಕತ್ತಂತಾಳವ ಯವ್ವ. ಇದನ್ನೆಲ್ಲ ಮಾಡಿಬಿಟ್ರ ಆ ನಿಮ್ಮವನು ಸಮಾಧಾನದಿಂದ ಇರ್ತಾ. ಅದೆಲ್ಲ ನಿನಗೆ ಗೊತ್ತಾಗಂಗಿಲ್ಲ ಯವ್ವ. ಹೆಂಗದಿ ಹೆಂಗದಿ ಅಂತ ಕೇಳ್ತೀನಿ ನೋಡು. ಆದರೂ ಯಾಕೋ ಸೊರಗ್ದಂಗದಿವ ನೀನು. ಯವ್ವ, ನಮ್ಮ ಗಂಡನ ಮನ್ಯಾಗ ನಂಗೆ ಒಟ್ಟ ಊಟ ಹಾಕಿಲ್ಲ, ಅದಕ್ಕೆ ನೋಡಿಲ್ಲ ಜಂಪರ್ ಎಲ್ಲ ಸಡ್ಲಾಗ್ಯಾವ. ಹ್ಞೂ, ನನಗೆ ಒಂದು ಹೊತ್ತು ಊಟನೂ ಹಾಕಿಲ್ಲ ಬೇ, ಅದಕ್ಕೆ ಇಷ್ಟು ಸೊರಗಿ ಬಿಟ್ಟಿನಿ ಬೇ ಯವ್ವ. ಅಯ್ಯ, ನನಗೆ ಮಿಸ್ಕಿನ ಮಾಡ್ತಾ ಇಲ್ಲ ಒಂದಿಟ್ಟು ಸರಿಗಿ. ಹೊಟ್ಟಿನೂ ಭಾಳ ಜಲ್ಕೈತಿವ ನನ್ನ ಮಗಳದು. ಇನ್ನೇನು ದಿನ ಭಾಳ ಹೊರಂಗಿಲ್ಲವ ಇನ್ನಿ, ಹೌದಿಲ್ಲ? ಹ್ಞೂ, ಬಾಚ್ ಮುಂದಕ್ಕೆ ಬಂದತ್ತವ, ಹೊಟ್ಟಿ ಗುಡ್ಡಾಗೈತಿ. ಇನ್ನೇನು ಭಾಳ ದಿನ ಹೊರಂಗಿಲ್ಲ ಆಕಿ ದಿವಸನ. ಭಾಳ ಅಂದ್ರೆ ಇನ್ನೊಂದು ಮೂರು ನಾಲ್ಕು ದಿನದಾಗ ಡಿಲಿವರಿ ಆಗತ್ತೆ ಅನಿಸ್ತತಿ. ಹ್ಞೂ, ನಾನು ಅದನ್ನ ಅಂತೀನವ. ಆಕಿಗೆ ಯಾರು ಸೂಲ್ಗಿತ್ತಿ ಹೇಳಿ ಕಳ್ಸೀನಿ. ಹ್ಞೂ, ಆಕಿನೂ ನೋಡುವ ಎಲ್ಲಿ ಹೋಗಕ್ಕೆ ಹೋಗ್ಬೇಡ ಅಂತ ಹೇಳಿ ಕಾ ತೊಟ್ಲ ಪಾಟ್ಲ ಎಲ್ಲ ತೆಗೆದಿಟ್ಟು ಎಲ್ಲ ಸಜ್ಜೋರಿ ಮಾಡೀನಿ ನೋಡುವ. ಇನ್ನೇನಿಲ್ಲವ, ನನ್ನ ಮಗಳು ಸುಸೂತ್ರ ಹಿಡಲ್ಲ ಅಂದ್ರೆ ಅಷ್ಟ ಸಾಕು ನನಗೆ. ನೋಡಿಯವ, ನಿನಗಂತೇಳಿ ಗಾ ನಿನಗೆ ಇಷ್ಟ ಬಂದಿದ್ದು ಎಲ್ಲ ಅಡುಗೆ ಮಾಡ್ತೀನಿ ನಾನು. ನನ್ನ ಕೈಯಾರು ಊಟ ಮಾಡಿಸ್ತೀನಿ ನೋಡಿಯವ ನನ್ನ ಮಗಳು. ನೋಡಿದ್ರಲ್ರಿ, ಈ ಥರ ತವ್ರ ಮನೆಗೆ ಹೋದಾಗ ಯಾರ್ಯಾರ ತಾಯಿಗಳು ನಿಮ್ಗೆ ಹಿಂಗತಿ ಮಾಡ್ತಾರಂತೇಳಿ ನನಗೆ ಕಮೆಂಟ್ನಾಗ ತಿಳಿಸ್ರಿ. ಅದೇನನ್ರಿ, ಗಂಡನ ಮನೆಗಿದ್ದ ತವ್ರ ಮನೆಗೆ ಹೋಗೋಣ ತಾಯಿ ಅದಕ್ಕೆ ದೊಡ್ಡ ಸಂಭ್ರಮ. ಮಗಳು ಏನು ಇಷ್ಟಪಡ್ತಿರ್ತಾಳ ಅದನ್ನ ಮಾಡಿ ಹಾಕಾಳ. ಹಾಂ, ಒಟ್ಟ ಮಗಳು ಬಂದಾಳ ಅಂದ್ರೆ ಒಂಥರ ದೀಪಾವಳಿ ಹಬ್ಬ ಮಾಡ್ದಂಗೆ ಮಾಡ್ತಾರ್ರಿ ತಾಯಿಗಳು, ಹೌದಿಲ್ರಿ? ನಮ್ಮ ಮನ್ಯಾಗ ಅಂಕೂ ನಮ್ಮವ್ವ ಹಿಂಗೆ ಮಾಡ್ತಾಳ್ರಿ, ನಿಮ್ಮ ಮನ್ಯಾಗ ನಿಮ್ಮ ತಾಯಿಗಳು ಹೆಂಗೆ ಮಾಡ್ತಾರಂತೇಳಿ ನನಗೆ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಹ್ಞೂ, ಬರನ್ರಿ. ಸರ್ವೇ ಜನ ಸುಖಿನೋ ಭವಂತು. ಇನ್ನೊಂದು ವಿಷಯ ಹೇಳೋದಿತ್ತು, ವಿವಾಹ ಬಂಧನ ಈ ಕಥೆನ ಬೇಕು ಅನ್ನೋರು ಬೇಕು ಅಂತ ಕಮೆಂಟ್ ಮಾಡಿರಿ, ಸಾಕು ಇದನ್ನ ಇಲ್ಲಿಗೆ ಮುಗಿಸ್ರಿ ಅಂತೇಳಿ ಅನ್ನೋರು ಮುಗಿಸ್ರಿ ಅಂತೇಳಿ ನನಗೆ ಕಮೆಂಟ್ ಮಾಡಿರಿ. ಯಾಕಂದ್ರೆ ಪಾರಕ್ಕಂದ ಇಷ್ಟ ಜೀವನನ ತೋರಿಸಿದೆ, ಮುಂದೂ ಆಕಿ ಜೀವನ ಹೆಂಗಿರ್ತೈತಿ ಅಂತೇಳಿ ತೋರಿಸ್ಬೇಕು ಅನ್ನೋದಾತಂದ್ರೆ ನನಗೆ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ನನಗಂಕರು ಈ ಕಥೆನ ಮುಂದುವರ್ಸ್ಬೇಕಂತ ಹೇಳಿ ಆಸೆ ಇತ್ತು ರೀ, ಆದ್ರೆ ನಿಮಗೆ ಇಷ್ಟ ಆಗುತ್ತೋ ಇಲ್ಲೋ ಅದಕ್ಕೆ ನಾನು ನಿಮ್ಮನ್ನ ಒಂದು ಮಾತು ಕೇಳಬೇಕಿತ್ತು. ನನಗೆ ಯಾವುದಕ್ಕೂ ಕಮೆಂಟ್ ಬಾಕ್ಸ್ನಾಗ ತಿಳಿಸೋದು ಮರಿಬ್ಯಾಡ್ರಿ.